Hello friends, welcome back to my YouTube channel. ಶುಕ್ರವಾರದ ಸಂಚಿಕೆಯಲ್ಲಿ ಪುಟ್ಟಕ್ಕನ ಮಕ್ಕಳು ಏನಾಗತ್ತೆ ಅಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಯಾರ್ಯಾರಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೇ ವಿಡಿಯೋಗಳನ್ನ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ಸಂಚಿಕೆಯ ಮೊದಲಿಗೆ ಪುಟ್ಟಕ್ಕ, ಸ್ನೇಹ, ಸುಮಾ ಎಲ್ಲರೂ ಮನೆಗೆ ಹೊರಟ ಇರಬೇಕಾದ್ರೆ ಸುಮಾ ಇದ್ದವಳು ಸಚಿನ್ನ ನೋಡ್ತಾಳೆ. ಹೇ ಸಚಿನ್, ಇಲ್ಲೇನು ಮಾಡ್ತಿದೀಯಾ ಅಂತ ಹೇಳಿ ಪುಟ್ಟಕ್ಕಂಗೆ ಮನೆಗೆ ಹೋಗೋಕೆ ಹೇಳಿ ನಾನು ಸಚಿನ್ ಜೊತೆ ಬರ್ತೀನಿ ಅಂತ ಹೇಳ್ತಾಳೆ. ಹಾಗೆ ಸಚಿನ್ ಹತ್ರ ಹೋಗ್ಬಿಟ್ಟು, ನೀನು ಇಲ್ಲೇನೋ ಮಾಡ್ತಿದೀಯಾ, ನನ್ನ ಮನೆ ಹತ್ರ ಡ್ರಾಪ್ ಮಾಡಿ ನೀನು ಇಲ್ಲಿಗೆ ಬಂದ್ಬಿಟ್ಯಾ? ಅಲ್ಲ, ನಾನು ಇಲ್ಲಿದ್ದೀನಿ ಅಂತ ನಿನಗೆ ಹೆಂಗೆ ಗೊತ್ತಾಯ್ತು? ಗೊತ್ತಾಯ್ತು ಬಿಡು, ನಿನ್ಗೆ ಹೇಗೆ ಗೊತ್ತಾಯ್ತು ಅಂತ, ಹಾಗೆ ಇಲ್ಲಿಗೆ ಯಾಕೆ ಬಂದಿದ್ಯಾ ಅಂತನೂ ಗೊತ್ತಾಯ್ತು ಅಂತ ಹೇಳಿದಾಗ ಸಚಿನ್ ಅವರು ಮನಸ್ಸಲ್ಲೇ ಸುಮಂಗೆ ಎಲ್ಲ ವಿಷಯ ಗೊತ್ತಾಗಿದೆ ಅನ್ಸತ್ತೆ, ವಿಷಯ ಹೇಳ್ಬಿಡೋದೇ ಸರಿ ಅಂತ ಮನ್ಸಲ್ಲಿ ಅಂದ್ಕೊಂಡು, ಸುಮಾ ಅದು ಸಾರಿ, ನಾನು ಈ ವಿಷಯನ ನಿನಗೆ ಮುಂಚೆನೇ ಹೇಳಬೇಕಾಗಿತ್ತು ಅಂತ ಹೇಳಿದಾಗ ಸುಮಾ, ನೀನೇನು ಹೇಳಬೇಡ, ನನಗೆ ಎಲ್ಲ ಗೊತ್ತು, ನಾನೇ ನಿನ್ನ ಹತ್ರ ಸಾರಿ ಕೇಳಬೇಕು, ನಿನ್ನ ಹತ್ರ ಸರಿಯಾಗಿ ಮಾತಾಡದೆ ಬಂದ್ಬಿಟ್ಟೆ, ಎಲ್ಲ ಶಿವಾನಿಯಿಂದಾನೆ. ಸಾರಿ ಸಚಿನ್, ನಿನ್ನನ್ನು ಡ್ರಾಪ್ ಮಾಡಾದ್ಮೇಲೂ ನಮ್ಮನೆ ಹತ್ರನೇ ಕಾಯ್ತಾ ಇದ್ದೆ ಅಲ್ವಾ, ನಾನು ಹಾಸ್ಪಿಟಲ್ಗೆ ಬರೋದನ್ನ ನೋಡಿ ನನಗೋಸ್ಕರ ಇಲ್ಲಿವರೆಗೂ ಬಂದಿದ್ಯಾ, ಕರೆಕ್ಟಾ? I am sorry ಕಣೋ, ನೀನು ನನ್ನ ಎಷ್ಟು ಪ್ರೀತಿ ಮಾಡ್ತೀಯಾ ಅಂತ ನಂಗೆ ಗೊತ್ತು, ನೀನು ನನ್ನನ್ನು ನೋಡೋಕ್ಕೆ ತಾನೇ ಇಲ್ಲಿವರೆಗೂ ಬಂದಿದ್ದು, ಅದಕ್ಕೆ ನಾನು ಎಲ್ರೂ ವಾಪಸ್ ಕಳಿಸ್ಬಿಟ್ಟೆ ನಿನ್ನ ಜೊತೆ ಹೋಗೋಣ ಅಂತ. ಆ ಶಿವಾನಿ ಏನು ಬೇಕಾದರೂ ಹೇಳಿ, ಆ ಶಿವಾನಿ ಮಾತ್ರ ಅಲ್ಲ, ಯಾರು ಏನು ಬೇಕಾದರೂ ಹೇಳಿ, ಆದರೂ ನೀನು ಇಲ್ಲಿವರೆಗೆ ಬಂದು ನನ್ನ ಮಾತಾಡ್ಸ್ದೆ ಹೋಗ್ತಿದ್ಯಾ ಅಂತ ಕೇಳಿದಾಗ ಸಚಿನ್ ಅವರು, ಅದು ಸುಮಾ ಅಂತ ಹೇಳ್ತಿರುವಾಗ ಸುಮಾ, ಮಾತಾಡ್ಸಿದ್ರೆ ನಾನು ಕೋಪದಲ್ಲಿ ಏನಾದರೂ ಬೈತೀನಿ ಅಂತನಾ ಅಂತ ಕೇಳಿದಾಗ ಸಚಿನ್ ಅವರು, ಇಲ್ಲ ಅದು ಎಲ್ಲರೂ ಇದ್ರಲ್ಲ ಅದಕ್ಕೆ ಅಂತ ಹೇಳ್ತಾರೆ. ಆಗ ಸುಮಾ, ಅದು ಸರಿನೇ, ಸಹನಕ್ಕ ತುಂಬ ಶಾರ್ಪು, ಕಂಡು ಹಿಡಿದು ಬಿಡ್ತಾಳೆ, ಸ್ವಲ್ಪ ದಿನ ಆಗಲಿ ಆಮೇಲೆ ನಮ್ಮ ಬಗ್ಗೆ ನಮ್ಮ ಮನೇಲಿ ಹೇಳೋಣ, ಹೊರಡೋಣವಾ ಅಂತ ಹೇಳಿ ಇಬ್ಬರು ಹಾಸ್ಪಿಟಲಿಂದ ಹೋಗ್ತಾರೆ. ಇನ್ನು ಈ ಕಡೆ ಕಂಟಿಯವರು ಗ್ರಾಮ ದೇವತೆ ಮುಂದೆ ಬಂದು ನಿಂತ್ಕೊಂಡು, ನಿನ್ ಮುಂದೆ ತಾಳಿ ಕಟ್ಟಿದ್ದಕ್ಕೆ ನೀನು ಕೊಟ್ಟಿದ್ದ ಬಹುಮಾನನ ನನಗೆ ಇದು, ಒಬ್ಬನೇ ನಿಂತಿದ್ದೀನಿ ತಗಬಿಡು, ಇಲ್ಲೇ ಹಿಂಗೆ ನನ್ನನ್ನು ತಗಬಿಡು ಅಂತ ಹೇಳ್ತಿರುವಾಗ ಪುಟ್ಟಕ್ಕ ಅವರು ಸಿರಿ ಅಂತ ಬರ್ತಾರೆ. ಆಗ ಗಂಟಿಯವರು, ಅವ್ವ ನೀನೀಗ ಇದ್ಯಾವ್ರನ್ನ ವಹಿಸ್ಕೊಂಡು ಬರ್ಬೇಡ, ದ್ಯಾವ್ರು ದ್ಯಾವ್ರು ಅನ್ನೋದಿದ್ರೆ ಅಲ್ವೇ, ಯಾ ದ್ಯಾವ್ರು ಇಲ್ಲ ಇಲ್ಲಿ ಅಂತ ಹೇಳಿದಾಗ ಪುಟ್ಟಕ್ಕ ಅವರು, ಹಾಗೆಲ್ಲ ಮಾತಾಡಬೇಡಪ್ಪ ಸಿರಿ ಅಂತ ಹೇಳ್ತಾರೆ. ಅದಕ್ಕೆ ಕಂಟಿಯವರು, ಯಾಕೆ ದೇವ್ರ ಕಣ್ ಚುಚ್ಚು ಬಿಡ್ತಾನ, ಮನ್ಸು ಚುಚ್ಚೋನ್ಗೆ ಕಣ್ಯಾವ ಲೆಕ್ಕ ಅಲ್ಲ ಬಿಡವ್ವ, ನಾನು ಯೋನ್ ತಪ್ಪು ಮಾಡಿದ್ದೀನವ್ವ, ನಾನು ಮಾತ್ರ ಅಲ್ಲ, ನೀನು ನಮ್ಮವ್ವ ನನ್ನ ಮೆಸ್ಸು ಯೋನ್ ತಪ್ಪು ಮಾಡಿದೀವಿ, ನಮಗೆ ಬೇಕಾದವ್ರು ನಮ್ಮನ್ನ ಬಿಟ್ಟು ಹೋಯ್ತಾರೆ ಅಂದ್ಮ್ಯಾಕೆ ನಮ್ಮನ್ನು ಕರ್ಕೋಬೇಕು ತಾನೇ ನಿಮ್ಮ ದ್ಯಾವ್ರು, ಈಟು ದಿನ ಒಳ್ಳೇದು ಮಾಡಿದ್ರೆ ಒಳ್ಳೇದೇ ಆಯ್ತದೆ ಅಂತ ನಾನು ನಂಬಿದ್ನಲ್ಲ, ಅದು ತಪ್ಪು, ಇನ್ಮೇಲೆ ನಾನು ಒಳ್ಳೇದು ಮಾಡೋಕ್ಕಿಲ್ಲವ್ವ, ಅದರಲ್ಲೂ ಮುಖ್ಯವಾಗಿ ಅಂತ ದೇವ್ರ ಕಡೆ ಕೈ ತೋರಿಸ್ತಾ ತುಂಬ ಕೋಪದಲ್ಲಿ ಇರ್ತಾರೆ. ಆಗ ಪುಟ್ಟಕ್ಕ, ಹಾಗೆಲ್ಲ ಯಾಕೆ ಮಾತಾಡ್ತೀಯಪ್ಪ, ಕಷ್ಟಗಳು ಮನುಷ್ಯನಿಗೆ ಬರ್ದೆ ಮರಕ್ಕೆ ಬರ್ತದ, ನಾವು ಯಾವ ಜನ್ಮದಾಗೆ ಏನು ಪಾಪ ಮಾಡಿದೀವೋ ಏನೋ, ಈ ಜನ್ಮದಲ್ಲಿ ತೀರಿಸ್ತಾ ಇದ್ದೀವಿ.
ಅಂತ ಹೇಳಿದಾಗ ಕಂಟಿಯವರು ತುಂಬ ಕೋಪದಿಂದ, ಸಾಕ್ ನಿಲ್ಸವ್ವ, ಹಿಂದಿನ ಜನ್ಮ ಮುಂದಿನ ಜನ್ಮ ಅಂತ ಇಲ್ಲ, ಇಲ್ಲಿ ಈಗ ಯೋನ್ ನಡೀತೈತೋ ಅದಾಟೆಯ, ಇದನ್ ಯಾವನು ಲೆಕ್ಕ ಹಾಕಿ ಕೂರಕ್ಕಿಲ್ಲ ಅನ್ನೋದು ನಂಗೆ ಚಂದಾಗಿ ಅರ್ಥ ಆಗೈತೆ. ಅಲ್ಲವ್ವ, ನಮ್ಮವ್ರು ಯಾರಿಗನ ಕೆಟ್ಟದ್ ಬಯಸವ್ರ, ಮೋಸ ಮಾಡವ್ರ? ಅಂಥವ್ರನ್ನ ಈ ಭೂಮಿಯಿಂದ ಕಿತ್ಕೊಳ್ಳೋದು ಯಾವ್ರಿಗೆ ನಾನ್ ನಿಯತ್ತಾಗಿರ್ಬೇಕಾ? ಸಾಧ್ಯನೇ ಇಲ್ಲವ್ವ. ಒಳ್ಳೇದ್ ಮಾಡೋರ್ಗೆ ಯಾವತ್ತೂ ಕೆಟ್ಟದ್ದನ್ನೇ ಆಗೋದು. ಅದೇ ಬಂದಿದ್ನೆಲ್ಲ ಕಿತ್ಕೊಂಡು ಮೆರೆಯೋರು ಆರಾಮಾಗಿರ್ತಾರೆ. ಈಟು ದಿನ ಈ ಕಂಟಿ ಹೋಗಿದ್ದ ದಾರಿನಾಗೆ ನೀವು ನಮ್ಮೋರು ಅವ್ವ ಹೇಳ್ಕೊಟ್ಟಿದ್ದು ಧರ್ಮ ನೀತಿ ಎಲ್ಲ ಇತ್ತು. ಆದ್ರೆ ಇನ್ಮ್ಯಾಕ್ ನನ್ನ ದಾರಿನಾಗ ಯಾರೇ ಅಡ್ಡ ಬಂದು ತುಳ್ಕೊಂಡು ಹೋಯ್ತಾ ಇರ್ತೀನಿ. ನಮ್ಮೋರು ಇಲ್ದಿದ್ದ ಪ್ರಪಂಚದಾಗೆ, ನಮ್ಮವ್ವ ಇಲ್ದಿದ್ದ ಜಗತ್ನಾಗೆ ಯಾವುದು ಒಳ್ಳೇದಿಲ್ಲ. ಕಂಟಿ ಹೆಂಗಿರ್ಬೇಕೋ ಹಂಗೆ ಇರ್ತಾನೆ. ತಡಿಯಕ್ ಬಂದ್ರೆ ವಾ, ನೀವು ಯಾವುದೇ ಕಾರಣಕ್ಕೂ ನನ್ನ ತಡಿಯಕ್ ಬರಬೇಡಿ ಅಂತ ಎದೆ ಮುಟ್ಕೊಂಡು, ಇಲ್ಲಿ ನನ್ನ ಮೆಸ್ಸು ಅವ್ವ ಇಬ್ರು ಅವರೇ, ನನ್ನ ಉಸಿರಿರೋ ಗಂಟ ಅವ್ರಿಗೆ ಗೆಪ್ತಿ. ನಮ್ಮೋರು ನಿಯತ್ತಾಗಿ ಏನೇನೆಲ್ಲ ಮಾಡಬೇಕು ಅಂದ್ಕೊಂಡಿದ್ರೋ ಅದನ್ನ ನಾನು ನನ್ನ ದಾರಿಯಲ್ಲಿ ಮಾಡಿ ತೋರಿಸ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡೋರು ಮುಂಚೆನೆ ದೇವೇಪುರದ ಊರಿನವ್ರ ಜನಕ್ಕೆ ಒಂದು ಸುದ್ದಿ, ನಿಮಗೇನೇ ಕಷ್ಟ ಇದ್ರೂ ನನ್ನ ತಾವು ಬನ್ನಿ, ಅದ್ಯಾವ್ರಿಗಿಂತ ಬಿರ್ನೆ ವರ ಕೊಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ಈ ಕಡೆ ಬಂಗಾರಮ್ಮ ಹಾಸ್ಪಿಟಲಲ್ಲಿ ಮಲ್ಕೊಂಡಿರುವಾಗ ಅವ್ರ ಕನ್ಸಲ್ಲಿ, ಅತ್ತೆ ಭಯ ಪಡಬೇಡಿ ಅತ್ತೆ, ನಿಮ್ಗೇನೂ ಆಗಲ್ಲ, ಇಲ್ಲೇ ನಾನು ನಿಮ್ಮ ಜೊತೆನೇ ಇದ್ದೀನಿ, ಯಾವಾಗಲೂ ನಿಮ್ಮ ಜೊತೆಗೇ ಇರ್ತೀನಿ, ನಾವಿಬ್ಬರೂ ಸೇರಿಕೊಂಡು ಮಾಡಬೇಕಾಗಿರೋ ಒಳ್ಳೆ ಕೆಲಸಗಳು ಇನ್ನೂ ತುಂಬ ಇದೆ, ನೀವು ಆದಷ್ಟು ಬೇಗ ಸರಿ ಹೋಗ್ತೀರಾ ಅತ್ತೆ ಅಂತ ಸ್ನೇಹ ಮಾತಾಡ್ತಾಳೆ. ಇನ್ನು ಈ ಕಡೆ ಕಂಟಿ ಮುಂಗ್ಸಿ ಸೇರ್ಕೊಂಡು ಕುಡಿತಾ ಕೂತ್ಕೊಂಡಿರ್ತಾರೆ. ಆಗ ಹುಲಿ, ಅಲ್ಲ ಅಣ್ಣ, ಅತ್ಗೆ ಇದ್ದಿದ್ರೆ ಅಣ್ಣ ಕುಡಿಯೋದು ಬೇಡ ಅಂತ ತಡಿತಿದ್ರು, ಈಗ ಯಾರಿಗೈತಣ್ಣ ಆ ಧೈರ್ಯ ಅಂತ ಹೇಳ್ತಾರೆ. ಆಗ ಮುಂಗ್ಸಿ ಅವರು ನಾನು ಮಾತಾಡ್ತೀನಿ ಅಂತ ಕಂಟಿಗೆ ಅಣ್ಣ ಅಣ್ಣ ಅಂತ ಕರೆದಾಗ ಕಂಟಿಯವರು, ಏಯ್ ಸುಮ್ಕಿರ್ಲ ಮಾತಾಡಬೇಡ ಅಂತ ಹೇಳ್ತಾರೆ. ಅದಕ್ಕೆ ಮುಂಗ್ಸಿಯವರು, ಹೊಡಿತೀಯೇನಣ್ಣ, ಹೊಡೆದ್ಬಿಡಣ, ನೋವಿಲ್ಲ ಬ್ಯಾಡ ಬಿಡೋಣ ಅಂತ ಕಂಟಿ ಕುಡಿತಾ ಇದ್ದಿದ್ದ ಬಾಟಲ್ನ ಇಸ್ಕೊಳ್ಳೋಕೆ ಹೋಗ್ತಾರೆ. ಆಗ ಕಂಟಿಯವರು, ಮುಂಗ್ಸಿ ಬಿಡ್ಲಾ ಬಿಡು ಅಂದೆ ಅಂತ ಹೇಳಿದಾಗ ಮುಂಗ್ಸಿಯವರು, ದಿಟ ಹೇಳೋಣ, ಅತ್ಗೆ ಇದ್ದಾಗ ಹಿಂಗೆ ಮಾಡ್ತಿದ್ಯಾ, ಈಗ ಅತ್ಗೆಗೆ ಬೇಜಾರಾಗಕ್ಕಿಲ್ವಾ ಅಂತ ಕೇಳಿದಾಗ, ಬ್ಯಾಸರ ಮಾಡ್ಕೊಂಡು ನಂತಾವ್ ಬರಲಿ, ಹಂಗಾದ್ರೂ ನನ್ನ ಜೊತೆ ಮಾತಾಡ್ಲಿ ಬೈಲಿ ಮೆಸೋ ಅಂತ ಕೂಗ್ತಾರೆ. ಆಗ ಮುಂಗ್ಸಿಯವರು, ಅಣ್ಣ ಮನೆಯಲ್ಲಿ ಯಜಮಾನ ಬ್ಯಾಸರ ಮಾಡ್ಕೊಂಡ್ರೆ ಸಾಕಿದ ನಾಯಿನೂ ಬೇಜಾರು ಮಾಡ್ಕೊಳ್ತದೆ, ನೀವು ಚಿಕ್ಕ ವಯಸ್ಸಿಂದನೂ ನನಗೆ ಅನ್ನ ಹಾಕಿದ್ದೀರಿ ಕಣಣೋ, ದೊಡ್ಡ ಮನೆ ಅನ್ನ ತಿಂದೀವ್ನಿ, ಅವ್ವ ಅಂತ ಬಾಯಿ ತುಂಬ ಕರ್ದೀವ್ನಿ, ನನ್ನ ನಂಟೆಲ್ಲ ನೀನೇ ಕಣಣ್ಣ, ಕಷ್ಟ ದುಃಖ ಮನುಷ್ಯನಿಗೆ ಬರ್ದೆ ಇನ್ಯಾರಿಗಣ್ಣ ಬರ್ತೈತೆ, ಸಮಸ್ಯೆ ಅಂತ ಬಂದವ್ರಿಗೆ ದಾರಿ ತೋರ್ಸೋ ನೀನು, ನೀನೇ ಹಿಂಗೆ ಕುಂತ್ಬಿಟ್ರೆ ಹೆಂಗಣ್ಣ ಅಂತ ಹೇಳ್ತಾರೆ. ಅದಕ್ಕೆ ಹುಲಿಯವರು ಕೂಡ, ಹೌದಣ್ಣ, ಕಷ್ಟ ಅಂತ ಈ ದಾರಿ ಹಿಡಿದ್ರೆ ಇದರಿಂದ ಹೊರಗೆ ಬರೋದು ತುಂಬ ಕಷ್ಟ ಕಣಣ್ಣ ಅಂತ ಹೇಳಿದಾಗ ಕಂಟಿಯವರು, ಏಯ್ ಬೇಡ ಬೇಡ ಅಂದರೂ ನನಗೆ ಉಪದೇಶ ಮಾಡ್ತಿದ್ದೀರಲ್ಲ, ನೀವು ಬೇಕಾದರೆ ದಿನ ಕುಡಿಬೋದೇನ್ರಾ ಅಂತ ಕೇಳಿದಾಗ ಮುಂಗ್ಸಿಯವರು, ಅಣ್ಣ ನಾನು ಕುಡಿಯೋದು ಬಿಟ್ಬಿಡ್ತೀನಿ ಕಣಣ್ಣ, ನಿನಗೋಸ್ಕರ ನಾನು ಕುಡಿಯೋದು ಬಿಟ್ಬಿಡ್ತೀನಿ ಅಂತ ಕಂಟಿ ಅವ್ರ ಕೈಲಿದ್ದ ಬಾಟಲ್ನ ಕಿತ್ತೆಸಿತಾರೆ. ಆಗ ಕಂಟಿಯವರು, ಏ ಬಿಡ್ರಲ್ಲ ಅಂತ ಬಾಟಲ್ ನೋಡ್ತಾ, ಇದನ್ನ ಕುಡಿದ್ರೆ ನಮಗೆ ಬೇಕಾದವರು ಕಾಣಿಸ್ತಾರಂತಲ್ವೇ, ನನಗೆ ನಮ್ಮವರು ನೋಡಬೇಕು ಅನಿಸ್ತೈತೆ ಕಲ, ಅವ್ರು ಕಾಣಗಂಟ ನಾನು ಕುಡಿತಾನೆ ಇರ್ತೀನಿ ಕುಡಿತಾನೆ ಇರ್ತೀನಿ ಕಲ ಅಂತ ಕಂಟಿ ಅವರು ಹೇಳಿದಾಗ ಮುಂಗ್ಸಿ ಮತ್ತೆ ಹುಲಿ ಇಬ್ರು ಸೇರ್ಕೊಂಡು ಎಷ್ಟೇ ಹೇಳಿದ್ರು ಕೂಡ ಕಂಟಿ ಕೇಳೋದೇ ಇಲ್ಲ, ಕುಡಿತಾನೆ ಇರ್ತಾರೆ. ಹಾಗೆ ಕಂಟಿಯವರು, ಮೆಸ್ಸು ನೀವು ಎಲ್ಲೇ ಇದ್ರೂ ನನ್ನನ್ನು ಕರ್ಕೊಂಬಿಡಿ ಮೆಸ್ಸು, ನನಗೆ ನಿಮ್ಮನ್ನ ಸ್ಯಾನೆ ನೋಡಬೇಕು ಅನಿಸ್ತೈತೆ. ಇಲ್ಲ ನೀವೇ ನಂತಾವ್ ಬಂದ್ಬಿಡಿ, ನೀವು ಬರೋ ಗಂಟ ನಾನು ಕುಡಿತಾನೆ ಇರ್ತೀನಿ. ಇನ್ನು ಈ ಕಡೆ ಪುಟ್ಟಕ್ಕವ್ರ ಮನೆಯಲ್ಲಿ ಗೋಪಾಲ್ ಅವರು ಕಂಟಿಗೆ ಕಾಲ್ ಮಾಡ್ತಾರೆ. ಎಷ್ಟೇ ಕಾಲ್ ಮಾಡಿದ್ರು ಕಂಟಿ ಫೋನ್ ತೆಗಿಯೋದೇ ಇಲ್ಲ. ಆಗ ಗೋಪಾಲ್ ಅವರು, ಪುಟ್ಟಮ್ಮಿ ಅಳಿಯಂದ್ರು ಫೋನ್ ತೆಗಿತಿಲ್ಲ ಅಂತ ಹೇಳಿದಾಗ ಪುಟ್ಟಕ್ಕ ಅವರು, ಹ್ಞೂ ಸ್ಯಾನೆ ಕೋಪದಲ್ಲಿದ್ರು ಕಣಯ್ಯ, ಯಾಕೋ ದಿಗ್ಲಾಯ್ತೈತೆ ಅಂತ ಹೇಳಿದಾಗ ಗೋಪಾಲ್ ಅವರು ಬಂಗಾರಮ್ಮವರು ಅಂತ ಹೇಳ್ತಿರುವಾಗ ಪುಟ್ಟಕ್ಕವರು, ಏ ಯಾಕೆ ಹಾಗೆಲ್ಲ ಯೋಚನೆ ಮಾಡ್ತೀಯಾ, ಸುಮ್ಕಿರು, ಬಂಗಾರಮ್ಮನವ್ರಿಗೆ ಏನೂ ಆಗಕ್ಕಿಲ್ಲ ಅಂತ ಹೇಳ್ತಿರುವಾಗ್ಲೇನೆ ಸ್ನೇಹ, ಹೌದು ಬಂಗಾರಮ್ಮನವ್ರಿಗೆ ಏನೂ ಆಗಲ್ಲ, ಹಾಗೆ ಕಂಟಿ ಸಾಹೇಬ್ರು ಕೂಡ ಬೇಗ ಸರಿ ಹೋಗ್ತಾರೆ ಅಂತ ಹೇಳಿದಾಗ ಸುಮಾ, ಅಕ್ಕ ನಿಂಗೆ ಭಾವನ್ ಬಗ್ಗೆ ಗೊತ್ತಿಲ್ಲ, ಅವರು ಸ್ನೇಹಕ್ಕನ ಮದುವೆ ಆಗೋಕ್ಕೂ ಮುಂಚೆ ಸ್ವಲ್ಪ ಒರಟೆ ಅಂತ ಹೇಳಿದಾಗ ಪುಟ್ಟಕ್ಕವರು, ಆಮೇಕೆ ಶಾನೆ ಸುಧಾರಣೆ ಆಗಿಲ್ವೇ ಅಂತ ಹೇಳ್ತಾರೆ. ಹಾಗೆ ಗೋಪಾಲ್ ಅವರು, ಆಯ್ತು, ಆದರೆ ಈಗಿರೋ ಕೋಪದಾಗೆ ಅವರು ಹಳೆ ದಾರಿನೇ ಹಿಡಿತಾರೇನೋ ಅಂತ ಭಯ ಆಯ್ತೈತೆ ಅಂತ ಹೇಳಿದಾಗ ಸುಮಾ ಕೂಡ ಆ ದಾರಿಗಿಂತ ಇನ್ನೂ ಒರಟಾಗಿರೋ ದಾರಿಗೆ ಹೋದ್ರೆ ಏನ್ ಮಾಡೋದು ಅಂತ ಸುಮಾ ಹೇಳಿದಾಗ ಪುಟ್ಟಕ್ಕ ಅವರು ಇನ್ಮ್ಯಾಕೆ ನನ್ನ ತಡೆಯಕ್ ಬರ್ಬ್ಯಾಡಿ ಅಂತ ಹೇಳಿದ್ರು. ಒಂದ್ ಲೆಕ್ಕದಲ್ಲಿ ಅವ್ರು ಅಂದಿದ್ ನೋಡಿದ್ರೆ ಆ ಲೆಕ್ಕ ನಮ್ಮ ನಿಮ್ಮ ಸಂಬಂಧ ಮುಗ್ದೋಯ್ತು ಅಂತ ಅಲ್ವೇ ಅಂತ ಹೇಳಿದಾಗ ಗೋಪಾಲ್ ಅವರು, ಈಗ ಒಂದ್ ನಿಮಿಷದ ಹಿಂದೆ ಕೆಟ್ಟದಾಗಿ ಯಾಕೆ ಯೋಚನೆ ಮಾಡ್ಬೇಕು ಅಂತ ನೀನೇ ಅಂದೆ, ಅಳಿಯಂದ್ರು ಆ ಅರ್ಥದಲ್ಲಿ ಹೇಳಕ್ಕಿಲ್ಲ, ಎಲ್ಲ ಒಳ್ಳೆಯದೇ ಆಯ್ತದೆ ಅಂತ ನಂಬಮ್ಮ, ತಡ ಆಗೈತೆ, ಮೆಸ್ ಬಾಗ್ಲು ಹಾಕ್ಬಿಟ್ಟು ನಾನು ಗಂಗಾಧರಪ್ಪಂಗೆ ಮಲ್ಕೊಳಕ್ ಹೇಳ್ತೀನಿ, ನೀವು ಮಲ್ಕೊಳ್ಳಿ ಅಂತ ಪುಟ್ಟಕ್ಕಂಗೆ ಹೇಳಿ ಮೆಸ್ ಬಾಗ್ಲು ಹಾಕೊಂಡು ಬರ್ತಿರುವಾಗ ಅಲ್ಲಿ ಮುತ್ತು ಅವರು ಬರ್ತಾರೆ. ಅದನ್ನ ನೋಡಿದ ಗೋಪಾಲ್ ಅವರು, ಏನ್ಲ ಮುತ್ತು ಇಷ್ಟೊತ್ನಾಗೆ ಅಂತ ಕೇಳಿದಾಗ ಮುತ್ತು ಅವರು, ನಿನ್ನೆ ನೋಡಕ್ ಬಂದೆ ಕಣಣ್ಣ, ಸರ್ಹೊತ್ತಾಗಿತ್ತಲ್ಲ ಅದಕ್ಕೆ ಕರೀಲೋ ಬ್ಯಾಡೋ ಅಂತ ಯೋಚನೆ ಮಾಡ್ತಿದ್ದೆ ಅಂತ ಹೇಳಿದಾಗ ಗೋಪಾಲ್ ಅವರು, ಏನ್ಲ ವಿಷಯ ಅಂತ ಕೇಳಿದಾಗ ಮುತ್ತು ಅವರು, ಎಲ್ಲ ಕಂಟಿ ಅಣ್ಣನ ಬಗ್ಗೆನೆ, ಕಂಟಿ ಅಣ್ಣ ಗದ್ದೆ ತಾವ ಕುಡಿತಾ ಕುಂತವ್ರೆ ಅಂತ ಹೇಳಿದಾಗ ಗೋಪಾಲ್ ಅವರು ಕುಡಿತಾ ಕುಂತವ್ರ, ಲೇ ಫ್ರೆಂಡ್ಲು ಅಂತೀಯ, ನೀನೊಂದು ಮಾತು ಹೇಳೋದಲ್ಲೇನ್ಲೆ ಅಂತ ಹೇಳ್ತಾರೆ. ಆಗ ಅವರು, ಅಣ್ಣ ಯಾರ ಮಾತನ್ನು ಕೇಳ್ತಿಲ್ಲ ಕಣಣ್ಣೋ, ನಮ್ಮ ಕೈಯಲ್ಲಂತೂ ಅವ್ರ ಪರಿಸ್ಥಿತಿ ನೋಡೋಕ್ಕಾಗ್ತಿಲ್ಲ ಅಂತ ಹೇಳಿದಾಗ ಗೋಪಾಲ್ ಅವರು ನಾನು ಹೋಗಿ ನೋಡ್ಕೊ ಬರ್ತೀನಿ ಅಂತ ಹೊರಟಾಗ ಮುತ್ತು ಅವರು ಅವರನ್ನ ತಡೆದು, ಈ ನಿಂತ್ಕೋ ಗೋಪಾಲಣ್ಣ, ಈಗ ಹೋಗೋದು ಬೇಡ ಅಂತ ಹೇಳಿದಾಗ ಗೋಪಾಲ್ ಅವರು ಯಾಕೋ ಅಂತ ಕೇಳ್ತಾರೆ. ಆಗ ಮುತ್ತು ಅವರು, ಯಾರು ಹೋಗಿ ಏನು ಹೇಳಿದ್ರು ಎಲ್ರ ಮೇಲೂ ಕೂಗಾಡ್ತವ್ರೆ, ಅವ್ರನ್ನ ನಿಭಾಯಿಸೋ ಶಕ್ತಿ ನಮ್ಗೆ ಯಾರಿಗೂ ಇಲ್ಲ, ಅವ್ರನ್ನ ಸಮಾಧಾನ ಮಾಡೋಕೆ ಸ್ನೇಹಕ್ಕನೇ ಬರ್ಬೇಕೇನೋ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಗೋಪಾಲ್ ಅವರು ಮತ್ತೆ ಮುತ್ತು ಅವರು ಇಷ್ಟೆಲ್ಲ ಮಾತಾಡೋದನ್ನ ಸ್ನೇಹ ಅವರು ಕೇಳಿಸ್ಕೊತಾರೆ. ಇನ್ನು ಈ ಕಡೆ ರೂಮಿಗೆ ಬಂದು ಸುಮಾ ಮತ್ತೆ ಸ್ನೇಹ ಮಲ್ಕೊಳ್ತಿರುವಾಗ ಸ್ನೇಹ ಅವರು, ಸ್ನೇಹ ಅಕ್ಕ ಇದ್ದಿದ್ರೆ ಕಂಟಿ ಅವ್ರಿಗೆ ಕುಡಿಯೋಕ್ ಬಿಡ್ತಿರ್ಲಿಲ್ಲ ಅಲ್ವಾ ಅಂತ ಸುಮನ್ನ ಕೇಳಿದಾಗ ಸುಮಾ ಅವರು, ಬಿಡೋದೇನು, ಭಾವನೆ ಕುಡಿತಾ ಇರ್ಲಿಲ್ಲ, ಭಾವ ಯಾಕೆ ಈ ಥರ ಮಾಡ್ತಿದ್ದಾರೋ ಏನೋ, ಪಾಪ ಅವ್ರಿಗೆ ಹೇಳಿ ಏನು ಪ್ರಯೋಜನ, ಅವ್ರ ಜಾಗದಲ್ಲಿ ಬೇರೆ ಯಾರಿದ್ದಿದ್ರು ಹೀಗೆ ಮಾಡ್ತಿದ್ರೋ ಏನೋ. ಅಕ್ಕ ನಿಮಗೆ ಗೊತ್ತಾ, ಸ್ನೇಹ ಅಕ್ಕ ಕಂಟಿ ಭಾವನ್ನ ಮೀಟ್ ಮಾಡೋಕ್ಕೂ ಮುಂಚೆ ಕಂಟಿ ಭಾವ ಸಖತ್ ಒರಟು, ಬಾಯಿಗಿಂತ ಕೈಯೇ ಜಾಸ್ತಿ ಮಾತಾಡ್ತಿತ್ತು. ಆದ್ರೆ ಅಕ್ಕ ಅವ್ರ ಲೈಫಿಗೆ ಬಂದ್ಮೇಲೆ ಭಾವ ಸಖತ್ ಸಾಫ್ಟ್ ಆಗಿ ಹೋದ್ರು. ಆದ್ರೆ ಭಾವ ಎಷ್ಟೇ ಒರಟಾಗಿದ್ದಿದ್ರು ಯಾವತ್ತೂ ಕುಡಿತಾ ಇರ್ಲಿಲ್ಲ. ಅಕ್ಕ ಅದನ್ನ ತುಂಬಾ ಹೆಮ್ಮೆಯಿಂದ ಹೇಳ್ಕೊತಿದ್ಲು. ಆದ್ರೆ ಈಗ ಅಂತ ಹೇಳ್ತಿರುವಾಗ ಸ್ನೇಹ ಅವರು, ಈಗ ಅವ್ರನ್ನ ನಾವಾದ್ರೂ ತಡಿಬೇಕಲ್ವಾ ಸುಮಾ ಅಂತ ಹೇಳಿದಾಗ ಸುಮಾ ಅವರು ಯಾರನ್ನ ಅಂತ ಕೇಳಿದಾಗ ಸ್ನೇಹ ಕಂಟಿ ಸಾಹೇಬ್ರನ್ನ ಅಂತ ಹೇಳ್ತಾರೆ. ಅದಕ್ಕೆ ಸುಮಾ, ಕೆರೆ ನೀರ್ನ ಬೊಕ್ಸೆಯಲ್ಲಿ ಬೇಕಾದ್ರೆ ಹಿಡಿಬೋದು, ಆದ್ರೆ ಪ್ರವಾಹನ ತಡಿಯಕ್ಕಾಗತ್ತಾ ಅಕ್ಕ? ಇದನ್ನೆಲ್ಲ ಭಾವನೆ ಅರ್ಥ ಮಾಡ್ಕೊಳ್ಳಿ ಅಂತ ಬೇಡ್ಕೋಬೇಕು ಅಷ್ಟೇ. ಸರಿ ಅಕ್ಕ, ಲೈಟ್ ಆಫ್ ಮಾಡಿ ಮಲ್ಕೊಳ್ಳಿ ಅಂತ ಸುಮಾ ಮಲ್ಕೋತಾಳೆ. ಸ್ನೇಹ ಮಲ್ಕೊಂಡಲ್ಲೇನೆ ಇದಕ್ಕೆ ನಾನು ಒಂದ್ ಕಾರಣ, ಅಕ್ಕ ಇದ್ದಿದ್ರೆ ಕಂಟಿ ಸಾಹೇಬ್ರನ್ನ ತಡಿತಿದ್ರು, ನಾನೇ ಹೋಗಿ ಅವ್ರನ್ನ ತಡಿಲಾ, ನನ್ನಿಂದ ಆಗತ್ತಾ? ಯಾಕೆ ಅನುಮಾನ ಪಡ್ಬೇಕು, ನಾನ್ ಮನ್ಸ್ ಮಾಡಿದ್ರೆ ಆಗತ್ತೇನೋ. ಎಷ್ಟೇ ಆದ್ರೂ ಕಂಟಿ ಸಾಹೇಬ್ರು ಒಳ್ಳೆಯವರು, ಒಳ್ಳೆ ರೀತಿಲಿ ಹೇಳಿದ್ರೆ ಕೇಳ್ತಾರೆ. ಆದ್ರೆ ಇಷ್ಟೊತ್ತಲ್ಲಿ ಅದು ನಾನು ಒಬ್ಳೆ, ಯಾಕೋ ನನ್ ಮನ್ಸು ಕೇಳ್ತಿಲ್ಲ ಅಂತ ಸುಮನ್ನ ಎಪ್ಸೋಕ್ ಹೋದೋಳು, ಬೇಡ ಪಾಪ ಸುಮ್ನೆ ಇವ್ರಿಗೆ ಯಾಕೆ ತೊಂದರೆ ಕೊಡೋದು, ಬೇಡ ನಾನೇ ಹೋಗ್ತೀನಿ. ಅಯ್ಯೋ ಅಪ್ಪಂಗ್ ಗೊತ್ತಾದ್ರೆ ಬೈತಾರಲ್ಲ, ಹೋಗದೆ ಇದ್ರೆ ನನ್ ಮನ್ಸ್ ಕೇಳಲ್ಲ, ಕಡೆ ಪಕ್ಷ ಸಾಹೇಬ್ರಿಗೆ ಏನು ಅಪಾಯ ಮಾಡ್ಕೊಳ್ದೆ ಇರೋ ಥರ ತಡಿಬೇಕಲ್ಲ, ನಾನೇನ್ ಮಾಡ್ಲಿ, ಆಗಿದ್ದಾಗ್ಲಿ, ನೇರವಾಗಿ ಸಾಹೇಬ್ರ ಹತ್ರ ಹೋಗಿ ಕ್ಷಮೆ ಕೇಳಿ ಅವ್ರ ಹತ್ರ ಮಾತಾಡ್ತೀನಿ ಅಂತ ಸ್ನೇಹ ಅಲ್ಲಿಂದ ಕಂಟಿ ಇರೋ ಜಾಗಕ್ಕೆ ಹೋಗ್ತಾಳೆ.
ಇದು ಶುಕ್ರವಾರದ ಸಂಚಿಕೆ.
ಮುಂದಿನ ಸಂಚಿಕೆಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.